ಅವ್ರು ಎರಡು ವರ್ಷ ಅಂತ ಹೇಳೋರೆ ಇನ್ವಿಟೇಷನ್ ತೋರಿಸ್ಬಿಟ್ಟು, ಆ ಇನ್ವಿಟೇಷನ್ ಹತ್ರ ಇದೆ, ಅದನ್ನು ಡಾಕ್ಯುಮೆಂಟ್ಸ್ ನನ್ನ ಹತ್ರ ಇದೆ, ಅವ್ರು ಎರಡು ವರ್ಷ ಅಂತ ತೋರಿಸಿರೋದು. ಯಾರ ಪ್ರಶ್ನೆ ಮಾಡಂಗಿದ್ರೆ ದಯವಿಟ್ಟು ಮಾಡ್ಬೋದು ಬೇಕಾದ್ರೆ. ನೋಡಿ ಇದೆ ಅವ್ರು ತೋರಿಸ್ತಾರೆ ಡಾಕ್ಯುಮೆಂಟ್ಸ್. ಇಲ್ಲಿ ಏನಂತ ಬರ್ದಾರೆ ಅಂತ ಹೇಳಿದ್ರೆ, ಸೀಮೆ ಇಲ್ಲಿ ಆ ದೇವರ ನಿರ್ಮಾಣದ ಭೂಮಿ ಪೂಜೆ ಅಂತ ಹಾಕೋರೆ. ನೀವು ಡೆಮಾಲೇಷನ್ ಮಾಡ್ಬೋದು, ನೀವು ಯಾವಾಗ ಬೇಕಾದ್ರೆ ಭೂಮಿ ಪೂಜೆ ಮಾಡ್ಬೋದು, ಎಷ್ಟು ವರ್ಷ ಹೊಡ್ಕೊಂಡಾರ ಮಾಡ್ಬೋದು. ಅರೆ ನಮ್ಗೆ ಕೇಳ್ತಾರೆ, ನಾನು ಏನಂದ್ರೆ ನಾಲ್ಕು ವರ್ಷದಿಂದ ದೇವಸ್ಥಾನ ಇಲ್ಲ ಅಂತ ಕೇಳಿದೆ ಹೊರತು ನೀವು ಡೆಮಾಲೇಷನ್ ಯಾಕೆ ಮಾಡಿ ಭೂಮಿ ಪೂಜೆಯಿಂದ ಮಾಡಿದ್ಮೇಲೆ ಯಾಕೆ ನೀವು ದೇವಸ್ಥಾನ ಕಟ್ಟಿರ ಅಂತ ಯಾರಿಗೂ ಪ್ರಶ್ನೆ ಹಾಕಿಲ್ಲ. ನೋಡಿ ಭೂಮಿ ಪೂಜೆ ಅಂತ ತೋರ್ಸವ್ರೆ ನೋಡಿ ಗುರುಳ, ನೋಡಿ ದಯವಿಟ್ಟು ಎಲ್ಲ ನೋಡ್ಕೊಳ್ಳಿ. ಅಂದ್ರೆ ಅವ್ರು ಎರಡ್ ಸಾವಿರದ ಇಪ್ಪತ್ತೆರಡರಲ್ಲಿ ಭೂಮಿ ಪೂಜೆ ತೋರಿಸ್ತಾ ಇರೋದು. ಇದನ್ನೇ ಇನ್ವಿಟೇಷನ್ ನಿಮ್ಗೆ ಶೋ ಮಾಡೋರೆ, ಬೇಕಾದ್ರೆ ಅದು ಇದೆ ವಿಡಿಯೋದಲ್ಲಿ. ನಾನು ಎರಡ್ ಸಾವಿರದ ಇಪ್ಪತ್ತೊಂದರಲ್ಲಿ ಲೆಕ್ಕ ಕೊಟ್ಟಿದ್ದೀನಿ, ಅವ್ರು ಎರಡ್ ಸಾವಿರದ ಇಪ್ಪತ್ತೆರಡರಿಂದ ಲೆಕ್ಕ ಕೊಟ್ಟವ್ರೆ. ಅಂದ್ರೆ ದೇವಸ್ಥಾನ ಕೆಳಗೆ ಎರಡ್ ಸಾವಿರದ ಇಪ್ಪತ್ತೆರಡು ಭೂಮಿ ಪೂಜೆ ಮಾಡೋರೆ. ಇನ್ನ ದೇವಸ್ಥಾನ ಕಾರ್ಯಕ್ರಮ ಏನ ಕಾರ್ಯನ ಮುಂದುವರ್ಸಿಲ್ಲ ಅವರು, ಬರೀ ಭೂಮಿ ಪೂಜೆ. ಭೂಮಿ ಪೂಜೆ ಯಾರು ಹಾಕೊಂಡ್ರು ಅಂದ್ರೆ ಅವರು ಆ ಎರಡ್ ಸಾವಿರದ ಇಪ್ಪತ್ತೆರಡರಲ್ಲಿ ಊರ್ನ ಹಾಕೊಂಡ್ರು. ಯಾರನ್ನ ಉಸ್ತುವಾರಿ ಮಿನಿಸ್ಟ್ರು ಇವ್ರು ಯಾರೋ ಅಶ್ವತ್ಥ ನಾರಾಯಣ ಹಾಕೊಂಡ್ರ. ಒಂದ್ ನಿಮಿಷ ಡಾಕ್ಯುಮೆಂಟ್ಸ್ ಕೊಡಿ ಅಂತ ಹೇಳ್ದೆ ಸೂರ್ಯ. ನೋಡಿ ಇಲ್ಲ ಐತೆ, ಇಲ್ಲ ಐತೆ ನೋಡಿ. ಉಸ್ತುವಾರಿ ಮಂತ್ರಿ ಕನ್ನಡ ಪ್ರಭಾದ ಬಂದಿರೋದು ಎರಡ್ ಸಾವಿರದ ಇಪ್ಪತ್ತೆರಡಕ್ಕೆ ಎರಡ್ ಸಾವಿರದ ಇಪ್ಪತ್ತೆರಡಕ್ಕೆ ಬೇಕಾದ್ರೆ ನಾನು ಜೆರಾಕ್ಸ್ ತಮ್ಗೆಲ್ಲ ಕೊಡ್ತೀನಿ, ಅಲ್ಲ ಎಲ್ಲ ಕೊಡ್ತೀನಿ. ಉಸ್ತುವಾರಿ ಮಂತ್ರಿ ಭೂಮಿ ಪೂಜೆ ಬಂದಿರೋದು. ದೇವಸ್ಥಾನ ಇನ್ನ ಪಾಯ ಪೂಜೆ ಆಗಿಲ್ಲ, ಇನ್ನ ಏನೋ ಕನ್ಸ್ಟ್ರಕ್ಷನ್ ನಡೆದಿರಲಿಲ್ಲ, ಏನೂ ಆಗಿಲ್ಲ. ಇದ್ರೊಳಗೆ ಏನಂತ ಇರು ಸೂರ್ಯ ಮಾತಾಡ್ಬೇಡ ಸುಮ್ಮನಿರು, ನಾನು ಹೇಳ್ತೀನಿ ಅದು ಮಾತಾಡೋಣ. ಇದ್ರೊಳಗೆ ಏನಂತ ಆಗೋರು ಅಂದ್ರೆ, ಆ ಇಂದು ಬೆಳಗ್ಗೆ ಒಂಬತ್ತು ಗಂಟೆಗೆ ಜಿಲ್ಲಾ ಸಚಿವ ಡಾಕ್ಟರ್ ಸಿ ಎನ್ ಅಶ್ವತ್ಥ ನಾರಾಯಣ ಅವರು ರವರಿಂದ ಭೂಮಿ ಪೂಜೆ ಅಂತ ಹಾಕೋರೆ. ಇದ್ರೊಳಗೆ ಸ್ಟೇಟ್ಮೆಂಟ್ ನಾನು ಆಮೇಲೆ ಕೊಡ್ತೀನಿ. ನಾನು ಯಾಕೆ ಇಲ್ಲಿ ಪಬ್ಲಿಕ್ ಆಗಿ ನಿಮಗೆ ನಾನು ಇದನ್ನ ತೋರಿಸ್ತಾ ಇದ್ದೀನಿ ಅಂತ ಹೇಳಿದ್ರೆ, ಸಾಕ್ಷಿ ಇದ್ರೆ ಮಾತಾಡ್ಬೋದು, ಸಾಕ್ಷಿ ಇಲ್ಲ ಅಂದ್ರೆ ಮಾತಾಡೋಕ್ಕಾಗಲ್ಲ. ಅದಕ್ಕೆ ಪೇಪರ್ಸ್ ಎಲ್ಲ ರೆಡಿ ಮಾಡಿದ್ದೀನಿ. ಎರಡ್ ಸಾವಿರದ ಇಪ್ಪತ್ತೆರಡರಲ್ಲಿ ಏನ್ ಮಾಡೋರು ಅಂದ್ರೆ, ಇದನ್ನ ದಯವಿಟ್ಟು ಅಂಕಿಅಂಶನ ದಯವಿಟ್ಟು ಇದನ್ನೆಲ್ಲ ನೀವು ಸ್ವಲ್ಪ ಸ್ವಲ್ಪ ನೀವು ನೋಡ್ಬಿಟ್ಟು ದಯವಿಟ್ಟು ಇದು ಸತ್ಯ ಎಷ್ಟಿದೆ ಅಸತ್ಯ ಎಷ್ಟಿದೆ ಅಂತ ಅವರೇ ಹ್ಯಾಂಡ್ ಬಿಲ್ಸ್ ಹೊಡ್ಸಿರೋದು, ಅವರೇ ಹಂಚಿರೋದು. ಇದು ನಿಮ್ಗೆ ಶೋ ಮಾಡೋರೆ. ಕಳೆದ ವಿಡಿಯೋಲ್ಲಿ ನಿಮ್ಮ ಮಾತಾಡ್ಬೇಕಾದ್ರೆ ನಿಮ್ಮ ಪೇಪರ್ ಇದು ಪ್ರೆಸ್ ಮೀಟಲ್ಲಿ ಶೋ ಮಾಡೋರೆ ನೋಡಿ. ಎರಡ್ ಸಾವಿರದ ಇಪ್ಪತ್ತೆರಡರಲ್ಲಿ ನಾವು ಮಾಡಿರೋದು ಅಂತ ಶೋ ಮಾಡೋರೆ. ಈ ಶೋ ಮಾಡೋರು ಏನ್ ಮಾಡೋದು, ತಪ್ಪೇನ್ ಮಾಡೋದು ಅಂದ್ರೆ, ಇದು ನೀವು ಶೋ ಮಾಡಿದ್ರೆ ಕರೆಕ್ಟ್. ಎರಡ್ ಸಾವಿರದ ಇಪ್ಪತ್ತೆರಡು ಶೋ ಮಾಡಿದ್ರೆ ಇಲ್ಲ ಅಂತ ಹೇಳಲ್ಲ. ನೀವು ಹೇಳ್ದಂಗೆ ಭೂಮಿ ಪೂಜೆ ಕರೆದಿದ್ರ ಅಶ್ವತ್ಥನಾರಾಯಣ ಇಲ್ಲ ಅಂತಲ್ಲ, ಡಿ ಕೆ ಶಿವಕುಮಾರ್ ಕರೆದಿದ್ರ, ಅಧ್ಯಕ್ಷತೆ ಅನಿತಾ ಕುಮಾರಸ್ವಾಮಿ ಅವರು ಕೊಟ್ಟಿದ್ರ, ಎಲ್ಲರೂ ಕರೆದಿದ್ರ. ಶೋ ಮಾಡಿದ ತಪ್ಪೇನಿಲ್ಲ. ಭೂಮಿ ಪೂಜೆ ಯಾವಾಗ ಮಾಡ್ಬೇಕು ಅನ್ನೋದು ಅವಾಗ. ನೀವು ದೇವಸ್ಥಾನ ಡೆಮಾಲೇಷನ್ ನಾನು ಲೆಕ್ಕ ಕೇಳ್ತಾರೆ ನೀವು ನಾಲ್ಕು ವರ್ಷ, ನೀವು ಅಲ್ಲ ಎರಡು ವರ್ಷ ಆಮೇಲೆ ಎರಡು ದೇವಸ್ಥಾನ ಡೆಮಾಲೇಷನ್ ಆಮೇಲೆ ಎರಡು ವರ್ಷ ಆಮೇಲೆ ನೀವು ಭೂಮಿ ಪೂಜೆ ಇಟ್ಕೊಂಡಿದ್ರ, ಆಯ್ತು ಪರವಾಗಿಲ್ಲ. ಇಲ್ಲಿ ಏನ್ ಮಾಡಿದ್ರೆ ತಾವು ಅಂದ್ರೆ, ನೋಡಿ, ಇದನ್ನ ಸ್ವಲ್ಪ ಅಂಕಿಅಂಶನ ಎಲ್ಲರೂ ದಯವಿಟ್ಟು ಸ್ವಲ್ಪ ಇದನ್ನ ನೋಟ್ ಮಾಡ್ಕೊಳ್ಳಿ. ಪ್ರಥಮ ಹಂತ ಅರ್ಕೇಶ್ವರ ಸ್ವಾಮಿ ಮೂಲ ದೇವಸ್ಥಾನಕ್ಕೆ ಸಂಪೂರ್ಣವಾಗಿ ಶಿಲೆಯಲ್ಲಿ ಕಾರ್ಕಳ ಕಲ್ಲಿನಿಂದ ನಿರ್ಮಿಸಲಾಗುವುದು. ಅಂದಾಜು ವೆಚ್ಚ ಎರಡೂವರೆ ಕೋಟಿ ರೂಪಾಯಿಗಳು. ದ್ವಿತೀಯ ಹಂತ ಪರಿಹಾರದ ದೇವರುಗಳಾದ ಶ್ರೀ ರುಕ್ಮಿಣಿ ಸತ್ಯಭಾಮ ಸಮೇತ ವೇಣುಗೋಪಾಲ ಸ್ವಾಮಿ ಸಮೇತ ದೇವಾಲಯ ನವಗ್ರಹ ಮಂಟಪ, ಆಂಜನೇಯ ಚಂಡಿಕೇಶ್ವರ, ದಕ್ಷಿಣಾಮೂರ್ತಿ, ಕಾಲಭೈರವೇಶ್ವರ ಪ್ರಕಾರ ಗೋಡೆ ರಾಜಗೋಪುರ, ಅಂದಾಜು ವೆಚ್ಚ ಆರು ಕೋಟಿ. ಮೊನ್ನೆ ಯಾರೋ ಪ ನಮ್ಮ ಪತ್ರಿಕಾ ಮಿತ್ರರು ಯಾರೋ ಒಬ್ರು ಅವ್ರಿಗೆ ಪ್ರಶ್ನೆ ಮಾಡಿದ್ರು, ಏನಂತ ಹದಿನೈದು ಕೋಟಿ ಏನಕ್ಕೆ ನಿಮ್ಗೆ ಅಂತ ಕೇಳಿದ್ರು ಲಾಸ್ಟಲ್ಲಿ. ಅದು ವಿಡಿಯೋಲಿ ರೆಕಾರ್ಡ್ ಇದೆ. ಅವ್ರೇನಂತ ಹೇಳ್ತಾರೆ ಅಂದ್ರೆ ನಾಲ್ಕು ಕೋಟಿ ನಮ್ಗೆ ಗರ್ಭಗುಡಿ ಆಯ್ತಾರೆ, ಇನ್ನು ಹನ್ನೊಂದು ಕೋಟಿ ನಮ್ಗೆ ರಾಜಗೋಪುರಗಳು, ಆಮೇಲೆ ಆ ಕಡೆ ಗೋಪುರ, ಈ ಕಡೆ ರಾಜಗೋಪುರ, ಚಂಡಿಕೇಶ್ವರನ ದೇವಸ್ಥಾನ, ಆಮೇಲೆ ಆಂಜನೇಯನ ದೇವಸ್ಥಾನ ಎಲ್ಲ ಪ್ರತಿಯೊಂದು ನಾವು ಅಲ್ಲಿ ಮಾಡೋಕ್ಕೋಸ್ಕರ ಹದಿನಾಲ್ಕು ಕೋಟಿ ನಾವು ನಾವು ತೋರಿಸ್ತಾ ಇದೀವಿ ಅಂತ ಅಂದ್ರು. ನೀವು ಇಲ್ಲೂ ಆರೂವರೆ ಕೋಟಿಗೆ ಹದಿನೈದು ತೋರಿಸಿದ್ರು. ನೀವು ಇಲ್ಲಿ ನೀವೇ ನೋಡಿಸಿ ನೋಡ್ಸಿರೋದು, ನೀವೇ ಪಬ್ಲಿಕ್ ಮಾಡಿರೋದು ನೋಡಿಷನ್, ನಾವೇನು ಹೊಸ್ದಾಗಿ ಓಡಿಸಿಲ್ಲ. ಇದು ಇದು ನಿಮ್ಮ ಹತ್ರನೂ ಇದೆ, ಮೊನ್ನೆ ಶೋ ಮಾಡಿದ್ರೆ ಅಲ್ಲಿ ಮೀಡಿಯಾದವ್ರ ಮುಂದೆ ನೋಡ್ಕೊಳ್ಳಿ. ಎಷ್ಟು ಹೇಳಿ ಸ್ವಾಮಿ? ಆರೂವರೆ ಕೋಟಿ. ಇಲ್ಲಿ ಹಗರಣಗಳು ನೋಡಿ ಹೆಂಗ್ ಮಾಡೋರೆ ಅಂದ್ರ ನೋಡಿ, ಇದು ಕೂಡ ಪ್ರೆಸ್ ಮೀಟ್ ಮಾಡೋರ ಕನ್ನಡ ಪ್ರಭ ಸೇಮ್ ಈ ಪೇಪರ್ ನೋಡಿಷನ್ ಏನಿದೆ ಅದೇ ತರ ಕನ್ನಡ ಪ್ರಭಾದಲ್ಲಿ ಪ್ರೆಸ್ ಮೀಟ್ ಮಾಡೋರೆ. ಇವಾಗ ಆರೂವರೆ ಕೋಟಿನ ತೋರಿಸಿದ್ರೆ ನೀವು ಎರಡ್ ಸಾವಿರದ ಇಪ್ಪತ್ತೆರಡರಲ್ಲಿ, ಇರಿ ಇರಿ ಒಂದ್ ನಿಮಿಷ, ಎರಡ್ ಸಾವಿರದ ಇಪ್ಪತ್ತೆರಡರಲ್ಲಿ ನೀವೇನ್ ಮಾಡಿದ್ರ, ಇದು ನೀವೇನ್ ಮಾಡಿದ್ರೆ ಆರು ಕೋಟಿನೇ ತೋರಿಸಿರೋದು, ನೀವೇನ್ ಜಾಸ್ತಿ ಏನ್ ತೋರಿಸಿಲ್ಲ. ಸೇಮ್ ಅದ್ರಾಗ ಏನ್ ಮ್ಯಾಟ್ರ್ ಇದೆ, ರಾಜಗೋಪುರ ಲಾಸ್ಟ್ ಅಲ್ಲಿ ನಿಮ್ಗೆ ಹದಿನಾಲ್ಕು ಕೋಟಿ ಯಾಕೆ ಅಂತ ಯಾರೋ ಒಬ್ಬ ಪತ್ರಿಕಾ ಮಾಧ್ಯಮದವ್ರು ಕೇಳಿದ್ರು. ಅದು ಬಹಳ ಚೆನ್ನಾಗಿ ಕೇಳಿದ ಪ್ರಶ್ನೆ ಅದು. ಎಲ್ಲ ನಮ್ಗೆ ನಾಲ್ಕು ಕೋಟಿ ಗರ್ಭಗುಡಿ ಬೇಕು, ಆದ್ರಿಂದ ನಾವು ಹದಿನಾಲ್ಕು ಇನ್ನು ಹದಿಮೂರು ಹನ್ನೊಂದು ಕೋಟಿ ನಮ್ಗೆ ರಾಜಗೋಪುರಗಳು ಐತೆ, ಆ ಕಡೆ ಗೋಪುರ ಐತೆ, ಏನೇನೋ ಹೇಳಿದ್ರು ಯಾರೋ ಸಿ ಎನ್ ವೆಂಕಟೇಶ್ ಅವರು. ನೀವು ಇದನ್ನ ಆರಾರು ಕೋಟಿ ಎಷ್ಟು ಟೋಟಲ್ ಎಂಟಾರು ಕೋಟಿ ತೋರಿಸಿದ್ರ, ಇದನ್ನ ಮುಜರಾಯಿಗೂ ಕೊಟ್ಟಿದ್ರ ನೀವು, ತಹಸೀಲ್ದಾರ್ ಕೈ ಕೊಟ್ಟಿದ್ರ ನೀವು. ಇದ್ರಲ್ಲಿ ಏನಂತ ಅನೌನ್ಸ್ಮೆಂಟ್ ಆಗಿದೆ ಅಂದ್ರೆ ಐದು ಕೋಟಿ ಅಶ್ವತ್ಥ ನಾರಾಯಣ ಅವರು ನಾನು ನಿಮ್ಗೆ ದೇಣಿಗೆ ಕೊಡಿಸ್ತೀನಿ ಅಂತ ಹೇಳಿ ಮಾತು ಕೊಟ್ಟವ್ರೆ. ಯಾವಾಗ? ಅವರು ಅಧಿಕಾರದಲ್ಲಿ ಇದ್ದಾಗ. ಅಧಿಕಾರದಿಂದ ಇಳಿಯೋದ್ಮೇಲೆ ಐದು ಕೋಟಿ ಯಾರು ಕೊಡ್ತಾರೆ? ಇದಿರ್ಲೆ ಇದು ನೋಡಿ ಆರೂವರೆ ಕೋಟಿ ಆಯ್ತಾ. ಇನ್ನೊಂದು ಮುಖ್ಯವಾದ ಅಂಶ ನಿಮ್ಗೆ, ನಂದು ಒಂದು ಫೋನ್ ಪೇ, ಇದು ಗೂಗಲ್ ಪೇ ಮತ್ತು ಫೋನ್ ಪೇ ಅಂತ ಸರಿ ಎರಡು ಅಕೌಂಟ್ ಓಪನ್ ಮಾಡೋರು ಅಂತ ನಾನು ಒಂದು ಪ್ರಶ್ನೆ ಹಾಕಿದ್ದೆ. ಒಂದು ಅಕೌಂಟು ದೇವಸ್ಥಾನಕ್ಕೆ, ಇನ್ನೊಂದು ಅಕೌಂಟು ಇವ್ರಿಗೆ ಅಂತ ಕೇಳಿದೆ. ಅದಕ್ಕೆ ಖಜಾಂಚಿ ಆದವರು ನಾಗೇಶ್ವರ ಉತ್ತರ ಕೊಟ್ಟರು ನನಗೆ. ಏನಂತ, ನಾವು ಮೊದಲನೇ ಇದ್ದಿತ್ತು ಎಸ್ ಬಿ ಅಕೌಂಟ್ ನಮ್ಮ ಅಕೌಂಟಲ್ಲಿ ಇದ್ದಿತ್ತು, ಯಾರೋ I T problem ಆಯ್ತು ಅಂತ ಆಡಿಟರ್ ಏನೋ ಪ್ರಾಬ್ಲಮ್ ಅಂದ್ರು, ಟ್ರಾನ್ಸಾಕ್ಷನ್ ಜಾಸ್ತಿ ಮಾಡಬೇಡಿ ನೀವು, ಆದ್ರಿಂದ ನೀವು ಕರೆಂಟ್ ಅಕೌಂಟ್ ಓಪನ್ ಮಾಡಿ ಅಂತ ಹೇಳಿದ್ರು. ಅದಕ್ಕೆ ನಾವೇನ್ ಮಾಡ್ದೋ, ಅವ್ರ ಆಡಿಟರ್ ಮುಖಾಂತರ ಹೇಳಿದ್ಮೇಲೆ ಕರೆಂಟ್ ಅಕೌಂಟ್ ನಾವು ಓಪನ್ ಮಾಡ್ದೋ. ಇದನ್ನ ಯಾಕೆ ರದ್ದು ಮಾಡಲಿಲ್ಲ ಅಂತ ನಾನು ಕೇಳಿದೆ ನಿಮ್ಗೆ. ಅದಕ್ಕೆ ಅವ್ರು ಅಂತಾರೆ, ನಾವು ಆನ್ಲೈನಲ್ಲೆಲ್ಲ ನಾವು ಎಸ್ ಬಿ ಅಕೌಂಟ್ ನಾವು ಶೋ ಮಾಡ್ಬಿಟ್ಟಿದ್ದೀವಿ, ಎಲ್ಲರಿಗೂ ಗೊತ್ತಿರೋ ಎಸ್ ಬಿ ಅಕೌಂಟ್, ಹೊಸ ಕರೆಂಟ್ ಅಕೌಂಟ್ ಆಗಿರೋದು ನಮ್ಗೆ ಗೊತ್ತಿರಲ್ಲ. ಅದಕ್ಕೆ ಏನಾದ್ರು ಅಮೌಂಟ್ ಏನಾದ್ರು ಅಕಸ್ಮಾತ್ ಏನಾದ್ರು ಬಂದ್ರೆ ಅದು ರಿಟರ್ನ್ ಆಗಬಾರ್ದು ಅನ್ನೋಕ್ಕೋಸ್ಕರ ಅದು ಎಸ್ ಬಿ ಅಕೌಂಟ್ ಹಂಗೆ ಮಡಿಕೊಂಡಿದ್ದೀನಿ ಅಂತ ಯಾರೋ ಖಜಾಂಚಿ ಯಾರೋ ನಮ್ಮ ನಾಗೇಶ್ವರ್ ಹೇಳ್ತಾರೆ. ಅವರು ಪ್ರಧಾನ ಕಾರ್ಯದರ್ಶಿ ಅವರು.
ಅದನ್ನ ನೀವು ಹೇಳಿ ತಪ್ಪೇನಿಲ್ಲ. ನಾನ್ ಕೇಳೋ ಪ್ರಶ್ನೆ ಏನಂದ್ರೆ, ನೀವು ಎರಡು ಅಕೌಂಟು ಅರ್ಕೇಶ್ವರ ಸ್ವಾಮಿ ಸಮಿತಿಯಿಂದಾನೇ ಇದನ್ನ ಮಾಡಿರೋದು ಹೌದು. ಇಲ್ಲಿ ನೋಡಿ ಯಾವ ತರ ಶೋ ಮಾಡೋರು ಅಂದ್ರೆ, ಕರೆಂಟ್ ಅಕೌಂಟು ಅರ್ಕೇಶ್ವರ ಸ್ವಾಮಿ ಸೇವಾ ಸಂಘ ಅಂತ ರಿಜಿಸ್ಟ್ರೇಷನ್ ಮಾಡಾಕವ್ರೆ ಮಾಡಾಕವ್ರೆ ಇದು ಹೊಸದಾಗಿ ಓಪನ್ ಆಗಿರೋ ಗುರುಗಳ ನೋಡಿ ಮಾದೇವರ, ಇದು ನಿಮ್ದು ಟ್ರಸ್ಟ್ ಅಲ್ಲಿ ಮೊನ್ನೆ ಓಪನ್ ಆಗಿರೋದು. ಇನ್ನೊಂದು ಇದೇ ಅಕೌಂಟ್ ಏನ್ ಮಾಡೋರೆ ಅಂದ್ರೆ, ಇನ್ನೊಂದು ಅಕೌಂಟ್ ನಾನು ಪ್ರಶ್ನೆ ಕೇಳಿದೀನಿ ಇಲ್ಲಿದೆ. ಇದು ಒಂದು ಅಕೌಂಟ್ ಓಪನ್ ಮಾಡೋದು, ಇದು ಎಸ್ ಬಿ ಅಕೌಂಟ್ ಅಂತ ಅವ್ರು ಹೇಳ್ತಾ ಇರೋದು. ನೀವು ಕರ್ನಾಟಕ ಬ್ಯಾಂಕ್ ರಾಮನಗರ ಬ್ರಾಂಚ್ ಅಂತ ಯಾಕೆ ತೋರಿಸ್ತಾ ಇದ್ದೀರಾ? ಇದು ಅರ್ಕೇಶ್ವರ ಸೇವಾ ಸಂಘ ಸಮಿತಿ ಸಂಘ ಅಂತ ತೋರಿಸ್ಬೋದಾಯ್ತಲ್ಲ. ಇದ್ರ ನೀವು ಒಂದೇ ನಂಬರ್ನ ಎರಡು ಒಂದೇ ಅರ್ಕೇಶ್ವರ ಸೇವಾ ಸಂಘ ಅಂತ ಹೇಳಿ ಎರಡು ನಂಬರು ಅಕೌಂಟ್ ನಂಬರ್ ಒಂದೇ ಶೋ ಅಲ್ಲಿ ಒಂದೇ ಪೇಜ್ ಶೋ ಮಾಡ್ಬೋದಾಯ್ತಲ್ಲ, ಬೇರೆ ಬೇರೆ ಪೇಜ್ ಯಾಕೆ ಶೋ ಮಾಡ್ತಾ ಇದೀರಾ ನೀವು? ಇದಕ್ಕೆ ಯಾಕೆ ಸಂಘ ರಿಜಿಸ್ಟರ್ ಆಗಿರೋದು ಫಸ್ಟ್ ಎಸ್ ಬಿ ಅಕೌಂಟ್ ಅಲ್ಲೇ, ಇದನ್ನ ಯಾಕೆ ನೀವು ಸಂಘ ಅಂತ ತೋರಿಸಿಲ್ಲ? ನನ್ನ ಪ್ರಶ್ನೆ. ಈಗ ನಾನು ಕಬ್ಬಾಳಮ್ಮ ಮೋಟರ್ಸ್ ಅಂದ್ರೆ ಒಂದ್ ನಾಲ್ಕು ಅಕೌಂಟ್ ಇರ್ತದೆ, ನಾಲ್ಕು ಅಕೌಂಟ್ ಅಲ್ಲಿ ಕಬ್ಬಾಳಮ್ಮ ಮೋಟರ್ಸ್ ಅಂತಾನೆ ಬರೋದು, ಪ್ರೊಪರೇಟರ್ ಯಾರು ಬೋರ್ಡ್ ಬರ್ತಾರೆ. ಅರ್ಕೇಶ್ವರ ಸ್ವಾಮಿ ಸೇವಾ ಸಂಘ ಅಂತ ಅಂದ್ಮೇಲೆ ಅದು ಅರ್ಕೇಶ್ವರ ಸ್ವಾಮಿ ಸೇವಾ ಸಂಘ ಬರಬೇಕು, ಪ್ರೊಪರೇಟರ್ ಯಾರು ಭಗವಂತ. ನಿಮ್ಮ ಹೆಸರಲ್ಲಿ ಯಾರು ಅಕೌಂಟ್ ಓಪನ್ ಮಾಡಂಗಿಲ್ಲ, ಟ್ರಸ್ಟ್ ಅಕೌಂಟ್ ಓಪನ್ ಮಾಡಬೇಕು. ಇಲ್ಲೇನ್ ಮಾಡೋಣ ಅಂದ್ರೆ ಕರೆಂಟ್ ಅಕೌಂಟ್ ಅಲ್ಲಿ ಸೇವಾ ಸಂಘ ಅಂತ ತೋರ್ಸವ್ರೆ, ಈ ಎಸ್ ಬಿ ಅಕೌಂಟ್ ಅಲ್ಲಿ ಏನು ತೋರ್ಸಕ್ಕೆ ಬರೀ ಕರ್ನಾಟಕ ಬ್ಯಾಂಕ್ ಅಂತ ಹೇಳಿ ಒಂದು ಅಕೌಂಟ್ ನಂಬರ್ ಹಾಕಿ ತೋರ್ಸ ಎಲ್ಲರಿಗೂ ಶೋ ಮಾಡೋರೆ. ಇಲ್ಲಿ ನೋಡಿ, ಇದು ಬೇಡ, ಇದು ಅವ್ರು ಮಾಡೋದು ಒಳ್ಳೆ ಕಾರ್ಯನೇ, ನಾನು ಬೇಕಾದ್ರೆ ಒಪ್ಕೋತೀನಿ, ಇದಕ್ಕೂ ನಾನು ಸೋತ್ಬಿಡ್ತೀನಿ. ತಾವೇನ್ ಮಾಡಿದ್ರೆ ಇಲ್ಲಿ ಎರಡ್ ಸಾವಿರದ ಇಪ್ಪತ್ತ ಎರಡರಲ್ಲಿ ಎಷ್ಟು ತೋರಿಸಿದ್ರೆ ನೀವು ಅಮೌಂಟು? ಆರೂವರೆ ಕೋಟಿ. ಎಷ್ಟು ಎರಡ್ ಸಾವಿರದ ಇಪ್ಪತ್ತ್ ಮೂರಲ್ಲಿ ಎಂಟು ಹನ್ನೊಂದು ಕೋಟಿ ತೋರಿಸಿದ್ರೆ ನೀವು. ದಯವಿಟ್ಟು ಇದೊಂದು ಅಂಕಿಅಂಶನ ಎಲ್ಲ ಗಮನಿಸ್ಬೇಕು ದಯವಿಟ್ಟು. ಹನ್ನೊಂದು ಕೋಟಿ ದಯವಿಟ್ಟು ಬೇಕಾದ್ರೆ ಯಾರು ಬೇಕಾದ್ರೆ ಓದ್ಬೋದು. ದೇವಸ್ಥಾನ ನಿರ್ಮಾಣದ ಅಂದಾಜು ವೆಚ್ಚ ಸುಮಾರು ಹನ್ನೊಂದು ಕೋಟಿ ಆಗಲಿದ್ದು, ಮೊದಲನೇ ಹಂತ ಮೂರು ಕೋಟಿ, ದ್ವಿತೀಯ ಹಂತ ಎಂಟು ಕೋಟಿ. ಒಂದ್ ವರ್ಷಕ್ಕೆ ಎಷ್ಟು ಜಾಸ್ತಿ ಮಾಡಿದಿರಾ? ಹನ್ನೊಂದು ಕೋಟಿ ಮತ್ತೆ ಆರೂವರೆ ಕೋಟಿ ಎಂಟೂವರೆ ಕೋಟಿ ಎಷ್ಟಾಯ್ತಪ್ಪ? ಮೂರುವರೆ ಕೋಟಿ, ನಾಳೆ ಎರಡೂವರೆ ಕೋಟಿ ಜಾಸ್ತಿ ಆಯ್ತದೆ. ಒಂದ್ ವರ್ಷಕ್ಕೆ ಎರಡೂವರೆ ಕೋಟಿ ಜಾಸ್ತಿ ಮಾಡಿದ್ರೆ ನೀವು. ನೋಡಿ ಗುರುಗಳ, ಎಷ್ಟಿಗೆ? ಒಂದ್ ವರ್ಷಕ್ಕೆ ಇಪ್ಪತ್ತೆರಡಕ್ಕೆ ಆರೂವರೆ ಕೋಟಿ, ಅಶ್ವತ್ಥನಾರಾಯಣ ಅವ್ರು ಬಂದಾಗ ಆರೂವರೆ ಕೋಟಿ, ಇವಾಗ ಇಪ್ಪತ್ತ್ ಮೂರಕ್ಕೆ ಎಂಟು ಕೋಟಿ ಅಲ್ಲ ಹನ್ನೊಂದು ಕೋಟಿ. ಇದು ಬಿಡಿ, ಇದು ಹನ್ನೊಂದು ಕೋಟಿ ಆಯ್ತು. ಏನೋ ಒಂದ್ ವರ್ಷಕ್ಕೆ ಏಕದಮ್ ಎರಡೂವರೆ ಕೋಟಿ ದೇವಸ್ಥಾನದವ್ರು ಮಾಡ್ಬಿಟ್ಟಿರ್ಬೋದೋ, ಒಪ್ಕೊಳ್ಳೋಣ. ಅದಾದ್ಮೇಲೆ ಏನ್ ಮಾಡಿದ್ರ ನೀವು ಎರಡ್ ಸಾವಿರದ ಇಪ್ಪತ್ನಾಲ್ಕಕ್ಕೆ ಹದಿನೈದು ಕೋಟಿ ತೋರಿಸಿದ್ರ ಒಂದ್ ವರ್ಷಕ್ಕೆ. ನೋಡಿ ದಯವಿಟ್ಟು ನೋಡಿ, ನೀವು ಹೇಳೋ ಪ್ರಕಾರನೇ ಎರಡ್ ಸಾವಿರದ ಇಪ್ಪತ್ತೆರಡರಿಂದ ನಾವು ಕೆಲಸ ಪ್ರಾರಂಭ ಮಾಡಿದ್ರಿ ಅಂತ ನೀವು ಹೇಳ್ತಾ ಇದೀರಾ. ಎರಡು ವರ್ಷ ಎರಡು ವರ್ಷಕ್ಕೆ ನೀವು ಟೋಟಲ್ ಆರೂವರೆ ಕೋಟಿ ಯಾರೋ ಜಾಸ್ತಿ ಆಗ್ತಾರೆ ಗುರುಗಳೇ ಒಂದು ದೇವಸ್ಥಾನ ಜೀರ್ಣೋದ್ಧಾರ ಮಾಡಕ್ಕೆ. ದಯವಿಟ್ಟು ಎಲ್ಲ ಗಮನಿಸ್ಬೇಕು. ಇವರೇ ಫ್ಲೆಕ್ಸ್ ಬಹಿರ ಬಹಿರಂಗವಾಗಿ ಹಾಕುವಾರ ಇಲ್ಲಿ ದೇವಸ್ಥಾನದಲ್ಲಿ.
ಎಲ್ಲರಿಗೂ ಗೊತ್ತಿರೋಂಥ ವಿಚಾರನ. ಯಾರೋ ಪತ್ರಿಕಾ ಮಾಧ್ಯಮದಲ್ಲಿ ಕೇಳೋರು ಹದಿನಾಲ್ಕು ಕೋಟಿ ಹದಿನೈದು ಕೋಟಿ ಏನಕ್ಕೆ ಅಂತ. ನೋಡಿ ಗುರುಗಳ, ನೀವೇ ಪಬ್ಲಿಕ್ ಪಬ್ಲಿಕ್ ಮಾಡಿರೋದು. ನಾವಿವೆಲ್ಲ ಸ್ಕ್ಯಾನ್ ಮಾಡ್ತಾ ಇದೀವಿ ಅಷ್ಟೇ. ಎಸ್ಟಿಮೇಟ್ ಎಷ್ಟು ಕೊಡೋರೆ? ಮುಜರಾಯಿಂದ ಎಂಬತ್ತು ಲಕ್ಷ ರೂಪಾಯಿ ಕೊಡೋರು ಅಷ್ಟೇ. ಎಷ್ಟು ಕೊಡೋರೆ? ಎಂಬತ್ತು ಲಕ್ಷ ರೂಪಾಯಿ. ನೀವು ಹದಿನೈದು ಕೋಟಿ ಹಾಕಿದಿರಿ ಅಂತ ಹೇಳಿದ್ರ. ಮೊನ್ನೆ ಅಶ್ವತ್ಥನಾರಾಯಣ ಅವ್ರಿಗೆ ಐದು ಕೋಟಿ ಕೇಳಿದೀವಿ, ಅವ್ರು ಕೊಡ್ತೀನಿ ಅಂತ ಹೇಳಿದ್ರು. ಅದು ಮುಜರಾಯಿಲೆ ಅದು ಐದು ಕೋಟಿದು ನಾವು ಕೇಳ್ಕೊಂಡಿದ್ದು ಅಲ್ಲೇ ಇದೆ ಅಂತ ಅಂದ್ರು. ಅಶ್ವತ್ಥನಾರಾಯಣ ಇಳಿದು ಎರಡು ವರ್ಷ ಮೇಲಾಗಿದೆ ಸ್ವಾಮಿ. ಇವಾಗ ಡಿ ಕೆ ಶಿವಕುಮಾರ್ ಅವ್ರಿಗೆ ನಾವು ಮನವಿ ಮಾಡ್ಕೊಂಡಿದೀವಿ, ಹದಿನೈದು ಕೋಟಿ ಕೊಡಕ್ಕೆ ಅಂತ ಕೇಳ್ತಾ ಇದ್ರ. ನಾನ್ ಕೇಳೋ ಪ್ರಶ್ನೆ ಒಂದು, ನೀವು ಕಾರ್ಕಳ ಯಾರು ಶಿಲ್ಪಿನ ಕರ್ಕೊಬಂದು ನೀವು ಎಸ್ಟಿಮೇಟ್ ಫಸ್ಟ್ ಎಷ್ಟು ತಗೊಂಡಿರ? ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಎರಡು ಕೋಟಿ ಹದಿನೇಳು ಲಕ್ಷ ತಗೊಂಡಿದ್ದೀರಾ ಎಸ್ಟಿಮೇಟ್, ತಾವೇ ಬಾಯಿಂದ ಹೇಳಿದಿರ, ಅದು ರೆಕಾರ್ಡಿಂಗ್ ಇದೆ. ಎರಡ್ ಸಾವಿರದ ಹದಿನೇಳರಲ್ಲಿ ನೀವು ಎಷ್ಟು ಕೊಟ್ಟಿದ್ರೆ? ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಎರಡು ಕೋಟಿ ಹದಿನೇಳು ಲಕ್ಷ ರೂಪಾಯಿ. ಇವಾಗ ನೀವು ತೋರಿಸ್ತಾ ಇರೋದು ಎಷ್ಟು? ಆ ಹದಿನೈದು ಕೋಟಿ ರೂಪಾಯಿ. ಆಮೇಲೆ ಡಿ ಕೆ ಶಿವಕುಮಾರ್ ಅವ್ರಿಗೆ ನಾವು ಕೇಳ್ಕೊಂಡಿದೀವಿ ಅಂತಾರೆ. ಒಂದು ದೇವಸ್ಥಾನಕ್ಕೆ ನಿಮ್ದು ಮುಜರಾಯಿಂದ ಬಂದಿರೋದು ಎಷ್ಟು? ನಾ ಎಂಬತ್ತು ಲಕ್ಷ ರೂಪಾಯಿ ನಿಮ್ ನಿಧಿ ಹಣ, ಹತ್ತು ಲಕ್ಷ ರೂಪಾಯಿ ನಿಮ್ ನಿಧಿ ಹಣ ಅಂತೀರಾ. ನಲವತ್ತು ಲಕ್ಷ ರೂಪಾಯಿ ಮಾತ್ರ ಈ ದೇವಸ್ಥಾನ ಕೊಟ್ಟವ್ರೆ ಅಂತ ಇದ್ದೀರಾ. ಇನ್ನು ನಲವತ್ತು ಲಕ್ಷ ರೂಪಾಯಿ ಮಾತ್ರ ಇದೆ ಅಂತ ಇದ್ದೀರಾ. ಇನ್ನು ಹದಿನಾಲ್ಕು ಕೋಟಿ ಅರವತ್ತು ಲಕ್ಷ ಯಾರು ಕೊಡ್ತಾರೆ ನಿಮ್ಗೆ ದೇವಸ್ಥಾನ ಜೀರ್ಣೋದ್ಧಾರ ಮಾಡಕ್ಕೆ? ನಾಲ್ಕು ವರ್ಷದಿಂದಾನೇ ಮಾಡ್ದವ್ರು ನೀವು. ಇನ್ನು ಎಂಟೊಂಬತ್ತು ತಿಂಗಳಲ್ಲಿ ಹದಿನೈದು ಕೋಟಿ ಖರ್ಚು ಮಾಡ್ಬಿಟ್ಟು ಓಪನ್ ಬಹಿರಂಗವಾಗಿ ಪ್ರೆಸ್ ಮೀಟ್ ಕೊಟ್ಟಿದ್ರೆ ಎಂಟೊಂಬತ್ತು ತಿಂಗಳಲ್ಲಿ ನಾನು ದೇವಸ್ಥಾನ ಜೀರ್ಣೋದ್ಧಾರ ಮಾಡ್ತೀನಿ ಅಂತ ಬಹಿರಂಗವಾಗಿ ಓಪನ್ ಆಗಿ ಹೇಳಿದ್ರೆ ಎಲ್ಲರ ಮುಂದೆನೂ. ಇದೇ ಬಹಿರಂಗ ನಾನು ಕೇಳ್ತೀನಿ ಸ್ವಾಮಿ, ನೀವು ಒಂದು ವರ್ಷದೊಳಗಡೆ ಹದಿನಾಲ್ಕೂವರೆ ಕೋಟಿ ಖರ್ಚು ಮಾಡಿ ನೀವು ಹೇಳಿದ್ರೆ ರಾಜಗೋಪುರಗಳು, ಚಂಡಿಕೇಶ್ವರ, ಆಂಜನೇಯ ಸ್ವಾಮಿ ಎಲ್ಲ ನೀವು ಜೀರ್ಣೋದ್ಧಾರ ಮಾಡಿದ್ರೆ ನಿಮ್ ದೂರದಿಂದ ನಿಂತ್ಕೊಂಡು ಎಲ್ಲರಿಗೂ ನಾನು ನಮಸ್ಕಾರ ಮಾಡ್ತೀನಿ. ನನ್ ತಪ್ಪಾಯ್ತು ಅಂತ ಕೈ ಕಟ್ಕೊತೀನಿ. ಇಲ್ಲ ನೀವೇನ್ ಮಾಡ್ತೀರಾ?